ನಮಸ್ತೆ ವೀಕ್ಷಕರೇ, Lakshmi Kannadati ಸೋನಾಗೆ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ತೊಳೆದು ವಾಶ್ ಮಾಡಿ ತೆಗೆದು ಇಟ್ಕೊಂಡಿದ್ದೀನಿ ಇಲ್ಲಿ ನೀರೆಲ್ಲ ಬಸಿದು. ಮತ್ತು ಇಲ್ಲಿ ನನಗೆ ಬೇಕಾಗಿರೋದು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ. ಇದನ್ನು ರುಬ್ಕೊತೀನಿ ಪೇಸ್ಟ್ ಒಗ್ಗರಣೆಗೆ. ಮತ್ತು ಇಲ್ಲಿಗೆ ರುಬ್ಕೊಳ್ಳೋಕ್ಕೆ ಮತ್ತು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಸೊ ಮಸಾಲೆ ಪದಾರ್ಥಕ್ಕೆ ಮತ್ತು ಇಲ್ಲಿ ಚಕ್ಕೆ, ಲವಂಗ, ಒಂದು ನಾಲ್ಕೈದು ಏಲಕ್ಕಿ, ಸ್ವಲ್ಪ ಕಾಳು ಮೆಣಸು ಮತ್ತು ಸೋಂಪು ಕಾಳು ತೊಗೊಂಡಿದ್ದೀನಿ ಇಲ್ಲಿ. ಈ ಸೋಂಪು ಕಾಳನ್ನು ಇದಕ್ಕೆ ನಾನು ಸೇರಿಸ್ತೀನಿ. ಮತ್ತು ಇಲ್ಲಿ ಉಪ್ಪು, ಅರ್ಶಿನದ ಪುಡಿ ಬೇಕಾಗುತ್ತೆ, ಮತ್ತು ಸಾಂಬಾರು ಪುಡಿ ಬೇಕಾಗುತ್ತೆ. ನೋಡಿ, ಇದು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಇದೆ. ಮತ್ತು ಇಲ್ಲಿ ಧನಿಯಾ ಪುಡಿ ಇದು ಎರಡು ಸ್ಪೂನ್ ಇದೆ. ಇದು ಸಮಪ್ರಮಾಣ ತೊಗೊಂಡಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅನುಗುಣವಾಗಿ ನೀವು ಹಾಕ್ಕೊಬೋದು. ನಮ್ಮ ಮನೆಗೆ ಎಷ್ಟು ಬೇಕೋ ನಾನೇ ಇಲ್ಲಿ ತೊಗೊಂಡಿದ್ದೀನಿ. ಇವಾಗ ನಾನು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ ಮಿಕ್ಸಿ ಜಾರಿಗೆ ಹಾಕಿ. ನೋಡಿ, ಇದು ಸ್ವಲ್ಪ ಸೇ ಹೆಚ್ಚಿಬಿಟ್ಟು ನಾನು ಇದಕ್ಕೆ ಹಾಕ್ಕೊತೀನಿ, ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಮಾಡಿ ಚಿಕನಿಗೆ ಒಗ್ಗರಣೆಗೆ ಹಾಕ್ಕೊತೀನಿ. ನೋಡಿ, ಶುಂಠಿನೂ ನಾನು ಇದಕ್ಕೆ ಸೇರಿಸ್ತೀನಿ. ನಾನು ಬೆಳ್ಳುಳ್ಳಿ ಹಾಕ್ತೀನಿ. ಇದನ್ನು ಪೇಸ್ಟ್ ಮಾಡಿಕೊಂಡು ಆಮೇಲೆ ನಾನು ಸ್ವಲ್ಪ ಪಾತ್ರೆ ಇಟ್ಟಿದ್ದೀನಿ, ನಾನು ಒಗ್ಗರಣೆ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಪಾತ್ರೆ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ನಾನು ಒಂದು ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ಕೊತೀನಿ, ಮೂರು ಟೇಬಲ್ ಸ್ಪೂನು. ನೋಡಿ, ಎಣ್ಣೆ ಕಾಯ್ತಾ ಇದೆ. ನಾನು ಈಗ ರುಬ್ಬಿಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟನ್ನು ಇಲ್ಲಿಗೆ ಹಾಕ್ತಾಯಿದ್ದೀನಿ. ಈಗ ಹಾಕ್ತಾಯಿದೆ ಇದು. ಇದು ಒಂಚೂರು ಬೇಯಲಿ, ಇದು ನೀರೆಲ್ಲ ಕಡಿಮೆ ಆಗಿ ಸ್ವಲ್ಪ ಘಮ ಬರಲಿ ಇದು. ಇದಕ್ಕೊಂದು ಸ್ವಲ್ಪ ನಾನು ಅರ್ಶಿನದ ಪುಡಿ ಸೇರಿಸ್ಕೊತೀನಿ. ಈ ಟೈಮಲ್ಲಿ ನಾನು ಮತ್ತೆ ಮಿಕ್ಸಿ ಜಾರಿಗೆ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೊತೀನಿ. ಅದು ಹಾಕ್ತಾಯಿರಲಿ. ನಾನಿಲ್ಲಿ ಜಾರಿಗೆ ಹಾಕ್ಕೊಂಡು ಇದು ರುಬ್ಕೊತೀನಿ ನಾನು. ಮತ್ತೆ ಕಾಯಿ, ತೆಂಗಿನಕಾಯಿ, ಇದು ಪ ಕೊತ್ತಂಬರಿ ಸೊಪ್ಪು, ಈ ಮಸಾಲೆ ಪದಾರ್ಥ ಎಲ್ಲ ಹಾಕ್ಬಿಟ್ಟು ಈ ಜಾರಿಗೆ ರುಬ್ಕೊತೀನಿ ನಾನು. ಎರಡೇ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಎರಡಾದರೆ ಸಾಕಾಗ್ಬಿಡುತ್ತೆ ಇದಕ್ಕೆ. ಜಾಸ್ತಿ ಏನು ಅವಶ್ಯಕತೆ, ಟೊಮೊಟೊ ಹಣ್ಣು ಜಾಸ್ತಿ ಏನು ಬೇಡ ಚಿಕನ್ ಸಾರಿಗೆ. ಹಾಗಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸಾಂಬಾರು ಪುಡಿನೂ ಹಾಕ್ಕೊತಾ ಇದ್ದೀನಿ ಜೊತೆಯಲ್ಲಿ. ನೋಡಿ ವೀಕ್ಷಕರೇ, ಈಗ ಒಗ್ಗರಣೆ ಆಗಿದೆ. ಈಗ ನಾನು ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ ಸೇರಿಸಿ ಚೆನ್ನಾಗಿ ಒಂದು ಐದು ನಿಮಿಷ ಅದು ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ಳೋಣ. ನಾನಿವತ್ತು ಕಾಯಿ ಸೇರಿಸಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ಹಳ್ಳಿ ಕಡೆ ಸಾಂಬಾರು ಮಾಡ್ದಂಗೆ.
ನೋಡಿ, ಇದು ಒಗ್ಗರಣೆಯಲ್ಲೇ ಸ್ವಲ್ಪ ನೀರು ಬಿಡುತ್ತೆ ಚಿಕನ್ನು, ಅಲ್ಲಿವರೆಗೂ ಸ್ವಲ್ಪ ನಾವು ಇದನ್ನು ಫ್ರೈ ಮಾಡ್ಕೊಳೋಣಂತೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ನಾನು ಇಲ್ಲಿ ಒಗ್ಗರಣೆ ಜೊತೆಗೆ ಸೇರಿಸ್ತೀನಿ. ಈ ಟೈಮಲ್ಲಿ ನಾನು ಏನು ಮಸಾಲೆ ರುಬ್ಬಿರ್ತೀನಲ್ಲ, ಇದಕ್ಕೆ ಸೇರಿಸ್ತೀನಿ ನಾನೀಗ. ಮಸಾಲೆ ರುಬ್ಬಿ ಒಂದು ನಿಮಿಷ ನಾವು ಇಂಥ ಸ್ವಲ್ಪ ಮಸಾಲೆ ಒಳಗೆ ಚಿಕನ್ನು ಬೇಯಬೇಕು. ಒಂದು ನಿಮಿಷ ನಾವು ಫ್ರೈ ಮಾಡ್ಕೊಳೋಣ. ನೋಡಿ ನೋಡಿ ವೀಕ್ಷಕರೇ, ಇದಾಗಿದೆ. ಈಗ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತೇನು ಉಪ್ಪು ಸೇರಿಸೋಂಥ ಅವಶ್ಯಕತೆ ಇಲ್ಲ. ಈ ಕೊತ್ತಂಬರಿ ನಾನು ಈಗಲೇ ಸೇರಿಸ್ಕೊಂಡಿದ್ದೀನಿ, ಕೊತ್ತಂಬರಿನೂ ಹಾಕಿದ್ದೀನಿ. ಹಾಗಾಗಿ ಈ ಸದ್ಯ ನೀರು ಹಾಕಿ ನಮಗೆ ಎಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ನೀರು ಸೇರಿಸ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದು ಕುದಿ ಇವಾಗ ಕುದ್ಮೇಲೆ ಒಂದು ಸ್ವಲ್ಪ ಮತ್ತೆ ತೆಳ್ಳಗಾಗುತ್ತೆ. ಇದು ಬಾಯ್ಲರ್ ಕೋಳಿ ಆಗಿರೋದ್ರಿಂದ ಈ ಮತ್ತೆ ತೆಳ್ಳಗಾಗುತ್ತೆ ಇದು. ಇದಕ್ಕೊಂದು ಪ್ಲೇಟ್ ಕ್ಲೋಸ್ ಮಾಡೋಣ. ನೋಡಿ ವೀಕ್ಷಕರೇ, ಈಗ ಮುದ್ದೆ ಮಾಡಿದ್ದೀನಿ. ನಾನೀಗ ಚಿಕನ್ ಸಾರು ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಚಿಕನ್ ಸಾರು ಜೊತೆಗೆ ಅನ್ನ.
ಸೌತೆಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂತು ಅಂತ ಹೇಳಿ. ಚಿಕನ್ ಸಾರು, ಮುದ್ದೆ, ಅನ್ನ ನೋಡಿ ವೀಕ್ಷಕರೇ, ಯಾವ ಥರ ಬಂತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.